ಚಿನ್ನ ಈ ಒಂದು ಪದ ಕೇಳಿದ ತಕ್ಷಣ ಪ್ರತಿಯೊಬ್ಬ ಕನ್ನಡಿಗರ ಮನಸ್ಸಲ್ಲೂ ಬರೋದು ಒಂದೇ ಹೆಸರು, ಕೆಜಿಎಫ್ ಅಲ್ವಾ? ಇಡೀ ಪ್ರಪಂಚವನ್ನೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದ್ದ ನಮ್ಮ ಚಿನ್ನದ ಗಣಿ. ನಿಜ ಹೇಳಬೇಕಂದ್ರೆ ಕರ್ನಾಟಕಕ್ಕೂ ಬಂಗಾರಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ಈಗ ಅದೇ ಕರ್ನಾಟಕ ಮತ್ತೊಂದು ಕೆಜಿಎಫ್ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಈಗಾಗಲೇ ದೇಶದಲ್ಲೇ ಅತಿ ಹೆಚ್ಚು ಚಿನ್ನ ಉತ್ಪಾದಿಸೋ ರಾಜ್ಯ ಅನ್ನೋ ಹೆಗ್ಗಳಿಕೆ ನಮಗಿದೆ. ಈಗ ಮತ್ತೊಂದು ಹೊಸ ಸುವರ್ಣಯುಗದ ಹೊಸ್ತಿಲಲ್ಲಿ ನಿಂತಿದ್ದೀವಿ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಹಾಗಾದ್ರೆ ನಿಜಕ್ಕೂ ಕರ್ನಾಟಕದ ಆ ಸುವರ್ಣಯುಗ ವಾಪಸ್ ಬರ್ತಿದ್ಯಾ? ಇದೇ ಪ್ರಶ್ನೆ ನಮ್ಮ ಇವತ್ತಿನ ಈ ವಿಶ್ಲೇಷಣೆಯ ಕೇಂದ್ರಬಿಂದು. ಬನ್ನಿ, ನಮ್ಮ ನಾಡಿನ ಹೆಮ್ಮೆಯ ಜೊತೆ ಬೆಸೆದುಕೊಂಡಿರೋ ಈ ಕುತೂಹಲಕಾರಿ ಪ್ರಶ್ನೆಗೆ ಉತ್ತರ ಹುಡುಕೋಣ. ವಿಷಯ ಏನಪ್ಪಾ ಅಂದ್ರೆ, ನಮ್ಮ ರಾಜ್ಯ ಸರ್ಕಾರ ತನ್ನ ಇತಿಹಾಸದಲ್ಲೇ ಹಿಂದೆಂದೂ ಕಂಡರಿಯದ ಒಂದು ಅತೀ ದೊಡ್ಡ ಖನಿಜ ಶೋಧ ಕಾರ್ಯ ಶುರು ಮಾಡಿದೆ. ಇದು ಸುಮ್ಮನೆ ಒಂದು ಹುಡುಕಾಟ ಅಲ್ಲ, ಇದೊಂದು ಮಹಾಶೋಧ. ಸರಿ, ಈ ಮಹಾಶೋಧದ ಬಗ್ಗೆ ಇನ್ನಷ್ಟು ನೋಡೋಣ. ಇದರ ವ್ಯಾಪ್ತಿ ಎಷ್ಟಿದೆ ಅಂತ ಗೊತ್ತಾದ್ರೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಈ ಶೋಧ ಒಂದೆರಡು ಕಡೆ ಅಲ್ಲ, ಬರೋಬ್ಬರಿ ಹತ್ತೊಂಬತ್ತು ಪ್ರಮುಖ ಸ್ಥಳಗಳಲ್ಲಿ ನಡೀತಾ ಇದೆ. ಯೋಚನೆ ಮಾಡಿ, ಹತ್ತೊಂಬತ್ತು ಲೊಕೇಶನ್ಗಳು. ಇನ್ನೂ ಸರಿಯಾದ ಅಂಕಿಅಂಶ ಬೇಕಂದ್ರೆ ಒಟ್ಟು ಹದಿನಾರು ಸಾವಿರದ ಮುನ್ನೂರ ಐವತ್ತು ಹೆಕ್ಟೇರ್ಗಳಷ್ಟು ಬೃಹತ್ ಪ್ರದೇಶದಲ್ಲಿ ಈ ಹುಡುಕಾಟ ನಡೀತಿದೆ. ಅಬ್ಬಾ, ಎಂಥ ದೊಡ್ಡ ಜಾಗ ಅಲ್ವಾ? ಹೌದು, ಇದು ನಮ್ಮ ಕರ್ನಾಟಕದ ಇತಿಹಾಸದಲ್ಲೇ ಒಂದು ಅಭೂತಪೂರ್ವ ಆಪರೇಷನ್. ಇಲ್ಲಿ ಬರೀ ಚಿನ್ನವನ್ನಷ್ಟೇ ಹುಡುಕ್ತಾ ಇಲ್ಲ, ಬೇರೆ ಬೇರೆ ಅಮೂಲ್ಯವಾದ ಖನಿಜಗಳಿಗಾಗಿಯೂ ಈ ಶೋಧ ನಡೀತಾ ಇದೆ. ಹಾಗಾದ್ರೆ ಇಷ್ಟೆಲ್ಲ ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಏನಾದ್ರೂ ಫಲಿತಾಂಶ ಸಿಕ್ಕಿದ್ಯಾ? ಹ್ಮ್, ಆರಂಭಿಕ ಹಂತದಲ್ಲಿ ಕೆಲವು ಒಳ್ಳೆ ಸುಳಿವುಗಳು ಸಿಕ್ಕಿವೆ. ಮೊದಲ ಹಂತದ ಸರ್ವೆ ಪ್ರಕಾರ ಹಾವೇರಿ, ಕೊಪ್ಪಳ, ಮಂಡ್ಯ, ಚಿತ್ರದುರ್ಗ ಮತ್ತು ಬಳ್ಳಾರಿ ಈ ಐದು ಪ್ರಮುಖ ಜಿಲ್ಲೆಗಳಲ್ಲಿ ಚಿನ್ನದ ನಿಕ್ಷೇಪ ಇರೋದು ಖಚಿತವಾಗಿದೆ. ಇದು ನಿಜಕ್ಕೂ ಒಂದು ದೊಡ್ಡ ಸುದ್ದಿ. ಗಣಿ ಇಲಾಖೆಯ ಅಧಿಕಾರಿಗಳು ಹೇಳೋ ಪ್ರಕಾರ, ಹೌದು, ಪ್ರಾಥಮಿಕ ಅಂದಾಜಿನಲ್ಲಿ ಚಿನ್ನ ಇರೋದು ಗೊತ್ತಾಗಿದೆ. ಆದರೆ ನಿಖರವಾಗಿ ಎಷ್ಟು ಪ್ರಮಾಣದಲ್ಲಿದೆ ಅಂತ ಹೇಳಕ್ಕೆ ಇನ್ನೂ ಹೆಚ್ಚಿನ ಅಧ್ಯಯನ ಬೇಕು ಅಂತ ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಇದೇನೂ ಸಿನಿಮಾದಲ್ಲಿ ತೋರ್ಸೋ ಥರ ಒಂದೇ ದಿನದಲ್ಲಿ ನಿಧಿ ಹುಡ್ಕೋ ಕೆಲಸ ಅಲ್ಲ. ಇದೊಂದು ತುಂಬಾನೇ ವ್ಯವಸ್ಥಿತವಾದ ವೈಜ್ಞಾನಿಕ ಪ್ರಕ್ರಿಯೆ. ಇದರ ಹಿಂದೆ ಅಂಚ ಪರಿಶ್ರಮ ಇದೆ. ಈ ಅನ್ವೇಷಣೆಯಲ್ಲಿ ಒಟ್ಟು ನಾಲ್ಕು ಹಂತಗಳಿದೆ. ಮೊದಲು ಒಂದು ದೊಡ್ಡ ಜಾಗದಲ್ಲಿ ಸರ್ವೆ ಮಾಡಿ ಸ್ಯಾಂಪಲ್ ಕಲೆಕ್ಟ್ ಮಾಡ್ತಾರೆ. ಎರಡನೇ ಹಂತದಲ್ಲಿ ಶೋಧ ಮಾಡೋ ಜಾಗವನ್ನ ಇನ್ನಷ್ಟು ಚಿಕ್ಕದು ಮಾಡ್ತಾರೆ. ಮೂರನೇ ಹಂತದಲ್ಲಿ ಖನಿಜದ ಪ್ರಮಾಣ ಎಷ್ಟಿರ್ಬೋದು ಅಂತ ಡೀಟೇಲ್ಡ್ ಆಗಿ ಅನ್ವೇಷಣೆ ಮಾಡ್ತಾರೆ. ಕೊನೆಯದಾಗಿ ಫೈನಲ್ ಅಸೆಸ್ಮೆಂಟ್ ನಡೆಯುತ್ತೆ. ಈ ಇಡೀ ಪ್ರಕ್ರಿಯೆಗೆ ಎರಡು ವರ್ಷಕ್ಕಿಂತ ಹೆಚ್ಚು ಸಮಯ ಬೇಕಾಗುತ್ತೆ. ಈ ಐತಿಹಾಸಿಕ ಕಾರ್ಯಾಚರಣೆ ಹಿಂದೆ ಬರೀ ಚಿನ್ನದ ಆಸೆ ಮಾತ್ರ ಇಲ್ಲ, ಇದಕ್ಕಿಂತ ದೊಡ್ಡದಾದ ಆರ್ಥಿಕ ಮತ್ತು ವ್ಯೂಹಾತ್ಮಕ ಕಾರಣಗಳಿವೆ. ಅವೇನು ಅಂತ ಈಗ ನೋಡೋಣ.
ಹಾಗಾದರೆ ಈ ಶೋಧದ ಹಿಂದಿನ ಪ್ರಮುಖ ಕಾರಣಗಳೇನು? ಮೊದಲನೇದಾಗಿ, ರಾಜ್ಯದ ಭವಿಷ್ಯದ ಆದಾಯವನ್ನ ಭದ್ರಪಡಿಸೋದು. ಎರಡನೇದು, ಸಾವಿರಾರು ಸ್ಥಳೀಯರಿಗೆ ಉದ್ಯೋಗ ಸೃಷ್ಟಿ ಮಾಡೋದು. ಮೂರನೇದು, ಯುರೇನಿಯಂ, ಲಿಥಿಯಂನಂಥ ದೇಶಕ್ಕೆ ಅತ್ಯಗತ್ಯವಾದ ಖನಿಜಗಳನ್ನ ಹುಡುಕೋದು. ಹಾಗೆ ರೇರ್ ಅರ್ತ್ ಎಲಿಮೆಂಟ್ಸ್ ಅಂತಾರಲ್ಲ, ಅವನ್ನು ಪತ್ತೆ ಹಚ್ಚೋದು. ಕೊನೆಯದಾಗಿ, ಬೇರೆ ದೇಶಗಳಿಂದ ಖನಿಜ ಆಮದು ಮಾಡ್ಕೊಳ್ಳೋದನ್ನ ಕಡಿಮೆ ಮಾಡೋದು. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ನಿರ್ದೇಶಕರಾದ ರಂಗಪ್ಪ ಅವರ ಮಾತಲ್ಲೇ ಹೇಳೋದಾದ್ರೆ, ನಾವು ಹೊಸ ಖನಿಜ ನಿಕ್ಷೇಪಗಳನ್ನ ಹುಡುಕ್ಲೇಬೇಕು, ಇಲ್ಲ ಅಂದ್ರೆ ಹಳೇ ಗಣಿಗಳೆಲ್ಲ ಮುಚ್ಚಿದ್ಮೇಲೆ ನಮ್ಮ ಆದಾಯದ ಮೂಲವೇ ನಿಂತೋಗುತ್ತೆ. ಇದು ಅವರ ದೂರದೃಷ್ಟಿಯನ್ನ ತೋರಿಸುತ್ತೆ. ಹಾಗಾದ್ರೆ ಈ ದೊಡ್ಡ ಪ್ರಯತ್ನದ ಮುಂದಿನ ಹೆಜ್ಜೆಗಳೇನು? ಇದರಿಂದ ನಮ್ಮ ಕರ್ನಾಟಕದ ಭವಿಷ್ಯ ಹೇಗೆ ಬದಲಾಗಬಹುದು? ನಾವು ನೋಡಿದ್ದು ಕೇವಲ ಆರಂಭ ಅಷ್ಟೇ. ಮುಂದಿನ ಹಂತದ ಸಮೀಕ್ಷೆಗಳಿಗಾಗಿ ಈಗಾಗಲೇ ಐವತ್ತೆರಡು ಹೆಚ್ಚುವರಿ ಸ್ಥಳಗಳ ಲಿಸ್ಟು ರೆಡಿ ಆಗ್ತಾ ಇದೆ. ಅಂದ್ರೆ ಈ ಬಂಗಾರದ ಬೇಟೆ ಇನ್ನಷ್ಟು ಇನ್ನಷ್ಟು ದೊಡ್ಡದಾಗ್ತಾ ಹೋಗುತ್ತೆ. ಮುಂದಿನ ಸಂಭಾವ್ಯ ತಾಣಗಳಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರದ ಹೆಸರಘಟ್ಟ ಕೂಡ ಸೇರಿದೆ. ಅಷ್ಟೇ ಅಲ್ಲ, ದಕ್ಷಿಣ ಕನ್ನಡ, ಬೆಳಗಾವಿ, ಚಾಮರಾಜನಗರ, ಶಿವಮೊಗ್ಗ ಮತ್ತೆ ಕಲಬುರಗಿಯಲ್ಲೂ ಈ ಶೋಧ ವಿಸ್ತಾರವಾಗೋ ಸಾಧ್ಯತೆ ಇದೆ. ಕೊನೆಯದಾಗಿ ಹೇಳೋದಾದ್ರೆ, ಈ ಮಹಾಶೋಧ ಬರೀ ನಿಧಿ ಹುಡುಕೋ ಕೆಲಸ ಅಲ್ಲ, ಇದು ನಮ್ಮ ಕರ್ನಾಟಕದ ಭವಿಷ್ಯಕ್ಕೆ ಹಾಕ್ತಿರೋ ಒಂದು ಭದ್ರ ಬುನಾದಿ. ತಕ್ಷಣಕ್ಕೆ ಸಿಗೋ ಸಂಪತ್ತು ಹಾಗೆ ಮುಂದಿನ ಪೀಳಿಗೆಗೆ ಸಿಗೋ ಸಮೃದ್ಧಿ ಎರಡೂ ಭರವಸೆಗಳನ್ನ ಇದು ಹೊತ್ತು ತಂದಿದೆ. ಹಾಗಾದ್ರೆ ಈ ಮಹಾಶೋಧ ನಮ್ಮ ಕರ್ನಾಟಕದ ಅಸ್ಮಿತೆಯನ್ನೇ ಮುಂದಿನ ಪೀಳಿಗೆಗೆ ಹೊಸದಾಗಿ ಪರಿಚಯಿಸುತ್ತಾ ಈ ಒಂದು ಕುತೂಹಲಕಾರಿ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ.